ಎಚ್ಚರಿಕೆ ಮುಟ್ಟಬೇಕು ಅಂತ ಒಂದು ಬಲವಾದ ಗಂಟೆಯನ್ನು ಹೊಡಿಬೇಕಾಗಿತ್ತು ಇವತ್ತು. ಅಲ್ಲಿ ತೋರಿಸಿದ್ರು ಬಂದಂತ ಹಲವರು ಪುಡಾರಿಗಳು, ಪುಂಡ್ರು ಸತ್ಯವಾದ ರೈತರ ಮೇಲೆ ಕೇಸ್ ಹಾಕ್ಬೇಕು ಅನ್ನೋ ದುರುದ್ದೇಶದಿಂದ ಯಾವ ಪಕ್ಷಗಳು ಮಾಡಿದ್ವೋ, ಯಾವ ಸರ್ಕಾರ ಮಾಡ್ತೋ ನಮ್ಗೆ ಗೊತ್ತಿಲ್ಲ. ಒಟ್ಟು ಸರ್ಕಾರಿ ನಾವು ರೋಡಿಗೆ ಚೆಲ್ಲಿದ್ರು, ಅವರು ಸಣ್ಣ ಸಣ್ಣ ಪೆಂಡಲ್ ಹಾಕೊಂಡಿರ್ತಾರಲ್ಲ, ಅದ್ರ ಕಿತ್ತೋಗಿದ್ರು. ಯಾಕೆ ಮಾಡಿದ್ರು? ಯಾಕೆ ಮಾಡಿದ್ರು? ನಾವು ತಿಳ್ಕೋಬೇಕು.
ಪ್ರಸಿದ್ಧ ಕೇರಳ ಶ್ರೀ ಭಗವತಿ ಜ್ಯೋತಿಷ್ಯರು, ನಂಬರ್ ಒನ್ ವಶೀಕರಣ ಸ್ಪೆಷಲಿಸ್ಟ್ ಪಂಡಿತ್ ಎಸ್ ರಾಜು ಪೋದುವಾಳ್ ತಂತ್ರಿ ಇವರು ಮಡಾಯಿ ಕಾವು ಭಗವತಿ ಭದ್ರಕಾಳಿ ಕೇರಳದ ಅಗೋಚರ ಶಕ್ತಿಯಿಂದ ಶತ್ರು ಸಂಹಾರ, ಸ್ತ್ರೀ ಪುರುಷ ಪ್ರೇಮ, ವಶೀಕರಣ, ಮದುವೆ, ಸಂತಾನ, ಅತ್ತಿ ಸೊಸಿ ಜಗಳ, ಇಷ್ಟಪಟ್ಟವರು ನಿಮ್ಮಂತೆಯಾಗಲು, ಶತ್ರುದೋಷ, ದಾಂಪತ್ಯ ಸಮಸ್ಯೆ, ಡೈವರ್ಸ್ ಪ್ರಾಬ್ಲಮ್, ನಿಮ್ಮವರೇ ನಿಮಗೆ ಶತ್ರುಗಳು, ಮಾಟ ಮಂತ್ರ, ದುಷ್ಟಶಕ್ತಿ, ಇನ್ನು ನಿಮಗೆ ಯಾವುದೇ ಸಮಸ್ಯೆಗಳಿದ್ದರೂ ಒಂದೇ ದಿನದಲ್ಲಿ ಶಾಶ್ವತ ಪರಿಹಾರ ಮಾಡಿಕೊಡುತ್ತಾರೆ. ಎಂದೇ ಕರೆ ಮಾಡಿ. ಮೊಬೈಲ್ ಸಂಖ್ಯೆ 9448421562.